ಗುರುಕೃಪೆಯನಗಾಯಿತು. ಸದ್ಗುರು ಮೂರ್ತಿಯು ಎನ್ನ ಹೃದಯದಿ ನೆಲೆಯಾಯಿತು, ಗುರುಕೃಪೆಯನಗಾಯಿತು. ಸ್ವಾನಂದದ ಗುರುಸ್ಮರಣೆಯೊಂದಿಗೆ ಎಲ್ಲರಿಗೂ ನಮಸ್ಕಾರ. ಹಿಂದಿನ ಸಂಚಿಕೆಗಳಲ್ಲಿ ಶೀಗೇಹಳ್ಳಿಯಿಂದ ಹೊರಟ ಶ್ರೀಧರರು ಕಾಲ್ನಡಿಗೆಯಿಂದಲೇ ಬನವಾಸಿ ಮೂಲಕ ಸೊರಬದ ಕಡೆಯಿಂದ ಅಲ್ಲಲ್ಲಿ ತಂಗ್ತಾ ತಂಗ್ತಾ ಸಾಗರದ ನಗರೇಶ್ವರ ದೇವಾಲಯಕ್ಕೆ ಬಂದು ಮುಟ್ತಾರೆ. ಆ ಹೊತ್ತಿಗೆ ಅವರು ಸಂಚರಿಸಿ ಬಂದ ಭಾಗದಲ್ಲಿದ್ದಂತಹ ವಿಷಮ ಶೀತ ಜ್ವರ ಶ್ರೀಧರರ ದೇಹವನ್ನು ಪೀಡಿಸ್ತಾ ಇರ್ತದೆ. ದೇಹದ ಆಯಾಸವೂ ಇರ್ತದೆ, ಜ್ವರದ ಆಯಾಸವೂ ಇರ್ತದೆ. ಎರಡೂ ಸೇರಿಕೊಂಡು ಅವರು ತುಂಬ ನಿತ್ರಾಣರಾಗಿ ಬಿಡ್ತಾರೆ. ಯಾರೋ ಒಬ್ಬರು ಪುಣ್ಯಾತ್ಮರು ಸಾಗರದ ಕಾನ್ಲೆ ಛತ್ರಕ್ಕೆ ಶ್ರೀಧರರನ್ನು ತಂದು ಸೇರಿಸ್ತಾರೆ. ಈ ಕಾನ್ಲೆ ಛತ್ರವೂ ಹೌದು, ಒಳಗಡೆ ದತ್ತಾತ್ರೇಯ ದೇವಸ್ಥಾನವೂ ಇಲ್ಲಿದೆ. ಆ ಹೊತ್ತಿಗೆ ಅವರಿಗೆ ಜ್ವರ ತೀವ್ರವಾಗಿ ಕಾಡ್ತಾ ಇರ್ತದೆ. ಆ ಛತ್ರದಲ್ಲಿಯೇ ಇನ್ನೊಂದು ಕಡೆ ಇರ್ತಾ ಇರುವಂತಹ ಒಬ್ಬರು ಕೃಷ್ಣಮೂರ್ತಿಯನ್ನು, ಅವರು ಮಾಧ್ವ ಸಂಪ್ರದಾಯದವರು, ಆದರೂ ಅವರು ಅಧ್ಯಾತ್ಮದಲ್ಲಿ ಆಸಕ್ತರು, ಜೊತೆಗೆ ರಾಘವೇಂದ್ರ ಸ್ವಾಮಿಗಳ ಭಕ್ತರಾಗಿರ್ತಾರೆ. ಅವರು ಈ ಶ್ರೀಧರರ ತೇಜಸ್ಸನ್ನು ಕಂಡು ಅವರ ಜೊತೆ ಸತ್ಸಂಗವನ್ನು ಮಾಡ್ತಾರೆ. ಶ್ರೀಧರರ ವಿಷಯ ಎಲ್ಲ ಅವರಿಗೆ ಆಗ ಗೊತ್ತಾಗ್ತದೆ. ಶ್ರೀಧರರು ಬರೀ ಕೌಪೀನಧಾರಿಗಳಾಗಿ ಬರೀ ನೆಲದ ಮೇಲೆಯೇ ಮಲಗ್ತಿರ್ತಾರೆ. ಮೊದಲೇ ಜ್ವರ, ಜೊತೆಗೆ ಆ ಭಾಗದಲ್ಲಿ ಮಳೆ ಮತ್ತು ಥಂಡಿಯ ವಾತಾವರಣ ಇವರ ಜ್ವರವನ್ನು ಹೆಚ್ಚಿಸಿಬಿಡ್ತದೆ ಅಂತ ಹಾಸಿಗೆ ವ್ಯವಸ್ಥೆಯನ್ನು ಶ್ರೀಧರರಿಗೆ ಮಾಡೋಣ ಅಂತಂದರೆ ಈ ಹಾಸಿಗೆಯಲ್ಲಿ ಮಲ್ಕೊಳ್ಳಿಕ್ಕೆ ಈ ಶ್ರೀಧರರು ಒಪ್ಪೋದಿಲ್ಲ ಅನ್ನೋದನ್ನು ತಿಳ್ಕೊಂಡು ಶ್ರೀಧರರು ಇರುವಂತಹ ಕೋಣೆಗೆ ಬಿಳೆ ಹುಲ್ಲು, ಬಿಳೆ ಹುಲ್ಲು ಅಂತಂದರೆ ಭತ್ತದ ಹುಲ್ಲು, ಆ ಭತ್ತದ ಹುಲ್ಲನ್ನು ಹಾಸಿ ಅವರನ್ನು ಬೆಚ್ಚಗೆ ಇಡುವಂತಹ ಪ್ರಯತ್ನವನ್ನು ಈ ಕೃಷ್ಣಮೂರ್ತಿಗಳು ಮಾಡ್ತಾರೆ. ಆವತ್ತು ರಾತ್ರಿ ಅವರ ಆರಾಧ್ಯ ದೈವ ಶ್ರೀ ರಾಘವೇಂದ್ರ ಸ್ವಾಮಿಗಳು ಆ ಕೃಷ್ಣಮೂರ್ತಿಗಳ ಸ್ವಪ್ನದಲ್ಲಿ ಕಾಣಿಸ್ಕೊಂಡು, ಈ ಶ್ರೀಧರ ಸಾಧು ಅಂತಂದರೆ ನಾನೇ, ಈ ಶ್ರೀಧರ ಸೇವೆಯೇ ನನ್ನ ಸೇವೆ ಅಂತ ತಿಳ್ಕೊಂಡು ಅವರ ಸೇವೆಯನ್ನು ಮಾಡು ಅಂತ ಕೃಷ್ಣಮೂರ್ತಿಗಳಿಗೆ ರಾಘವೇಂದ್ರ ಸ್ವಾಮಿಗಳು ಆದೇಶಿಸ್ತಾರೆ. ಗುರು ಸಂಪ್ರದಾಯ, ಗುರು ಪರಂಪರೆ ಯಾವುದೇ ಇರಲಿ, ಸಾಧಕರೆಲ್ಲರೂ ಕೂಡ ಅಂತರ್ಯದಿಂದ ಸಾಧಿಸಿಕೊಳ್ಳುವ ಚೈತನ್ಯ ಸ್ವರೂಪ ಮಾತ್ರ ಒಂದೇ ಅನ್ನೋದನ್ನು ನಾವು ಈ ಘಟನೆಯಿಂದ ತಿಳ್ಕೋಬಹುದು.
ಮುಂದೆ 41 ದಿನಗಳವರೆಗೆ ಈ ಜ್ವರ ಶ್ರೀಧರರನ್ನು ಬಿಡದೇ ಕಾಡುತ್ತೆ. ಕೃಷ್ಣಮೂರ್ತಿಯವರು ತುಂಬ ಚೆನ್ನಾಗಿ ಈ ಶ್ರೀಧರರ ಸೇವೆಯನ್ನು ಮಾಡ್ತಾರೆ. ಇವರು ಗುಣಮುಖರಾಗುವ ಹೊತ್ತಿಗೆ ಕೃಷ್ಣಮೂರ್ತಿಯವರು ಜ್ವರಕ್ಕೆ ಮಲಗ್ತಾರೆ. ಯಾರೋ ಒಬ್ಬರು ಈ ಸಮಾಚಾರವನ್ನು ಶ್ರೀಧರರಿಗೆ ತಿಳಿಸ್ತಾರೆ. ಯಾಕೆಂದರೆ 2-3 ದಿನದಿಂದ ಸೇವೆ ಮಾಡಲಿಕ್ಕೆ ಅವರು ಬಂದಿರೋದೇ ಇಲ್ಲ. ಯಾಕೆ ಈ ಕೃಷ್ಣಮೂರ್ತಿಯವರು ಬರಲಿಲ್ಲ ಅನ್ನೋ ಯೋಚನೆ ಶ್ರೀಧರರಿಗೆ ಕಾಡ್ತಾ ಇರ್ತದೆ. ಆ ಸಂದರ್ಭದಲ್ಲಿ ಒಬ್ಬರು ಈ ವಿಷಯವನ್ನು ಶ್ರೀಧರರಿಗೆ ತಿಳಿಸ್ತಾರೆ. ಕೃಷ್ಣಮೂರ್ತಿಯವರಿಗೆ ತುಂಬ ಜ್ವರ, ವೈದ್ಯರು ಕೂಡ ಕೈ ಬಿಟ್ಟಿದ್ದಾರೆ ಅಂತ ಗೊತ್ತಾಗುತ್ತೆ. ಕೃಷ್ಣಮೂರ್ತಿಯವರ ಪತ್ನಿಯೂ ಕೂಡ ಈ ಸಾಧುಗಳ ಸೇವೆ ಮಾಡಿ ನಮ್ಮ ಯಜಮಾನರು ಕಾಯಿಲೆಗೆ ಬಿದ್ದರು ಅನ್ನೋ ಮಾತನ್ನಾಡ್ತಾರೆ. ಇದನ್ನು ಕೇಳಿದ ಶ್ರೀಧರರಿಗೆ ಬಹಳ ಬೇಜಾರಾಗ್ತದೆ. ಸಾಧುಗಳ ಸೇವೆ ಮಾಡಿ ಕೆಡುಕಾಯಿತು ಅನ್ನೋದು ಈ ಸಾಧುಗಳ ಕುಲಕ್ಕೆ ಒಂದು ಕಲಂಕ ಅಂತ ಯೋಚನೆ ಮಾಡಿ ತನ್ನ ಮನಸ್ಸಿನಲ್ಲೇ ಗುರು ಸಮರ್ಥರನ್ನು ಪ್ರಾರ್ಥನೆ ಮಾಡಿ ಸೀದಾ ಆ ಕೃಷ್ಣಮೂರ್ತಿಗಳ ಮನೆಗೆ ಹೋಗ್ತಾರೆ. ಕೃಷ್ಣಮೂರ್ತಿಯವರನ್ನು ಮಾತಾಡಿಸ್ತಾರೆ. ಅವರ ಬೆನ್ನನ್ನು ಸವರಿ ವಾತ್ಸಲ್ಯದಿಂದ, ಇನ್ನು ನಿನಗೆ ಈ ಜ್ವರ ಗುಣ ಆಗುತ್ತೆ, ಏನು ಹೆದರೋ ಅವಶ್ಯಕತೆ ಇಲ್ಲ ಅಂತ ಪ್ರೀತಿಪೂರ್ವಕವಾಗಿ ಮಾತಾಡ್ತಾ ಎರಡೂ ಕೈಯನ್ನು ಎತ್ತಿ ಈ ಕೃಷ್ಣಮೂರ್ತಿಯವರಿಗೆ ಅನುಗ್ರಹ ಮಾಡ್ತಾರೆ. ಆ ಯೋಗಿಗಳ ದಿವ್ಯ ಸ್ಪರ್ಶವನ್ನು ಅನುಭವಿಸಿ ಆನಂದಿಸಿದ ಕೃಷ್ಣಮೂರ್ತಿಯವರು ಅವರ ಆಶೀರ್ವಾದದಂತೆ 3-4 ದಿನದಲ್ಲಿ ಗುಣಮುಖರಾಗ್ತಾರೆ. ಈ ಶ್ರೀಧರ ಸಾಧುಗಳ ಸೇವೆಯಲ್ಲಿ ತೊಡಗಿಕೊಂಡ ಈ ಕೃಷ್ಣಮೂರ್ತಿಗಳಿಗೆ ಭಕ್ತಿಭಾವ ಶ್ರೀಧರರಲ್ಲಿ ಬೆಳೆದಿತ್ತು. ಪಕ್ಕದಲ್ಲೇ ಇದ್ರಲ್ಲ, ಹಾಗಾಗಿ ನಿತ್ಯ ಭೇಟಿಯಾಗ್ತಿದ್ರು. ಆದರೆ ಈ ಕೃಷ್ಣಮೂರ್ತಿಯವರ ಪತ್ನಿಗೆ ಈ ಸಾಧುಗಳ ಭೇಟಿಯಾಗೋದು ಅಷ್ಟು ಇಷ್ಟ ಇರಲಿಲ್ಲ ಅನ್ನೋ ಭಾವನೆ ಸ್ಪಷ್ಟವಾಗಿ ಶ್ರೀಧರರಿಗೆ ಗೊತ್ತಾಗ್ತದೆ. ಎಷ್ಟು ಸೂಕ್ಷ್ಮ ಮನಸ್ಸಿನವರು ಈ ಶ್ರೀಧರರು ಹಾಗೂ ಉದಾರ ಚರಿತರು ಕೂಡ ಆಗಿದ್ದರು ಅನ್ನೋದನ್ನು ನಾವು ಈ ಸಂದರ್ಭವನ್ನು ನೋಡಿ ಗ್ರಹಿಸಿಕೊಳ್ಬೇಕು. ಹಾಗಾಗಿಯೇ ಅವರು ಸಮರ್ಥರಿಗೆ ಪ್ರಾರ್ಥನೆ ಸಲ್ಲಿಸಿದ್ದು, ಈ ಕೃಷ್ಣಮೂರ್ತಿಗಳಿಗೆ ಬೇರೆ ಊರಿಗೆ ವರ್ಗಾವಣೆ ಆಗಲಿ ಅಂತ. ಶ್ರೀಧರರ ಇಚ್ಛೆಯಂತೆ ಅದು ಫಲಿಸ್ತದೆ. 4-6 ದಿನದಲ್ಲಿ ಈ ಕೃಷ್ಣಮೂರ್ತಿಗಳಿಗೆ ಆ ವರ್ಗಾವಣೆಯ ಸಂದೇಶ ಬರ್ತದೆ. ಹಾಗಾಗಿ ಅವರು ಕೆಲಸದ ನಿಮಿತ್ತ ಬೇರೆ ಊರಿಗೆ ಹೋಗ್ತಾರೆ. ಆಗ ಯೋಗಾಯೋಗದಿಂದ ಆ ಕಾನ್ಲೆ ಛತ್ರ ಯಾರಿಗೆ ಸೇರಿತ್ತೋ ಆ ಕಾನ್ಲೆ ಛತ್ರದ ವೆಂಕಟಗಿರಿಯಪ್ಪನವರು ಶ್ರೀಧರರನ್ನು ತನ್ನ ಮನೆಗೆ ಬರಬೇಕು ಅಂತ ಪ್ರಾರ್ಥನೆ ಮಾಡಿ ಕರೆದೊಯ್ತಾರೆ.
ಈ ಯೋಗ ಯೋಗ ಅನ್ನುವಂಥದ್ದು ಕಾಲಕ್ರಮದಲ್ಲಿ ಹೇಗೆ ಒಂದನ್ನೊಂದು ವ್ಯಕ್ತಿಗಳನ್ನು, ಒಂದೊಂದು ಘಟನೆಯನ್ನು ಬೆಸೀತಾ ಹೋಗ್ತದೆ ಅನ್ನುವಂಥದ್ದನ್ನು ನಾವಿಲ್ಲಿ ನೋಡಬೇಕು. ಯಾವ ಹೊತ್ತಿಗೆ ಈ ಕೃಷ್ಣಮೂರ್ತಿಯವರಿಗೆ ವರ್ಗಾವಣೆ ಆಯಿತೋ ಆ ಹೊತ್ತಿಗೆ ಈ ಕಾನ್ಲೆ ಛತ್ರ ಯಾರಿಗೆ ಸೇರಿತೋ ಆ ಕಾನ್ಲೆ ವೆಂಕಟಗಿರಿಯಪ್ಪನವರು ಬಂದು ಶ್ರೀಧರರನ್ನು ಭೇಟಿಯಾಗ್ತಾರೆ. ಇದು ಹೇಗಾಯಿತು ಅನ್ನೋದನ್ನು ನೋಡ್ತಾ ಹೋಗೋಣ. ಶ್ರೀಧರರು ಕಾನ್ಲೆ ಛತ್ರದಲ್ಲಿದ್ದು ಜ್ವರದಿಂದ ಬಳಲ್ತಾ ಇದ್ದರೂ ಕೂಡ ಬಹಳಷ್ಟು ಜಿಜ್ಞಾಸುಗಳು ಅವರಲ್ಲಿಗೆ ಬಂದು ಜಿಜ್ಞಾಸೆ ಮಾಡ್ತಾ ಇರ್ತಾರೆ. ಯಾಕೆ ಅಂದರೆ ಸಾಮಾನ್ಯ ಜನರಿಗೆ ತಿಳಿಯಲಿಕ್ಕೆ ಸಾಧ್ಯವಾಗದೆ, ಸುಲಭಕ್ಕೆ ಅರ್ಥವಾಗದೇ ಇರುವಂಥ ವೇದಾಂತ ಜ್ಞಾನ, ಅಂದರೆ ಆತ್ಮಜ್ಞಾನಕ್ಕೆ ಸಂಬಂಧಿಸಿದ ವಿಚಾರಗಳನ್ನು, ಈ ಸೃಷ್ಟಿಯ ರಹಸ್ಯಗಳನ್ನು ಬಹಳ ಸುಲಭವಾಗಿ ಈ ಶ್ರೀಧರರು ಸರಳವಾಗಿ ಅರ್ಥ ಮಾಡಿಸಿಕೊಡ್ತಾರೆ. ಶ್ರೀಧರ ಸಾಧುಗಳ ಈ ವ್ಯಕ್ತಿತ್ವ, ಅವರ ತೇಜಸ್ಸು ಸೂಜಿಗಲ್ಲಿನಂತೆ ಈ ಜಿಜ್ಞಾಸುಗಳನ್ನು ಕಾನ್ಲೆ ಛತ್ರಕ್ಕೆ ಸೆಳೀತಾ ಇರ್ತದೆ. ಒಂದು ಸಲ ಇವರ ಜ್ಞಾನಾಮೃತ ಪೂರಿತವಾದ ಈ ವಾಗಮೃತದ ರುಚಿಯನ್ನು ಸವಿದವರು ಮತ್ತೆ ಮತ್ತೆ ಜಿಜ್ಞಾಸೆಗಾಗಿ ಮತ್ತು ಇವರ ದರ್ಶನ ಭಾಗ್ಯಕ್ಕಾಗಿ ಹಂಬಲಿಸ್ತಾ ಈ ಕಾನ್ಲೆ ಛತ್ರಕ್ಕೆ ಭೇಟಿ ಕೊಡ್ತಾ ಇರ್ತಾರೆ. ಇಂಥವರ ಪೈಕಿ ಈ ಮುಟುಗುಪ್ಪೆ ಗಣಪತಿ ಅನ್ನುವಂಥವರು ಒಬ್ಬರು. ಇವರು ಈ ವೆಂಕಟಗಿರಿಯಪ್ಪನವರ ಮನೆಯಲ್ಲಿ ಉಳ್ಕೊಂಡಿರ್ತಾರೆ. ಈ ಗಣಪತಿ ಅಧ್ಯಾತ್ಮದಲ್ಲಿ ಆಸಕ್ತಿ ಹೊಂದಿರೋದ್ರಿಂದ ಅವರು ಶ್ರೀಧರರ ಬಗ್ಗೆ ತಿಳ್ಕೊಂಡು ಆಗಾಗ ಆಗಾಗ ಅಲ್ಲಿಗೆ ಬಂದು ಸತ್ಸಂಗ ಜಿಜ್ಞಾಸೆಯಲ್ಲಿ ತೊಡಗಿರ್ತಾರೆ. ಹಾಗೆ ಈ ಸತ್ಸಂಗದ ವಿಷಯಗಳನ್ನೆಲ್ಲ ಹೋಗಿ ಅಲ್ಲಿ ತಾನು ಉಳಿದುಕೊಂಡ ಮನೆಯ ವೆಂಕಟಗಿರಿಯಪ್ಪನವರು ಇರ್ತಾರಲ್ಲ, ಅವರಿಗೆ ಹೇಳ್ತಾ ಇರ್ತಾರೆ. ಈ ವೆಂಕಟಗಿರಿಯಪ್ಪನವರಿಗೆ ಅದೇ ಸಂದರ್ಭದಲ್ಲಿ ಶೀಗೇಹಳ್ಳಿಯ ಶಿವಾನಂದರಿಂದ ಒಂದು ಪತ್ರ ಬಂದಿರ್ತದೆ. ವಾಸ್ತವವಾಗಿ ಈ ವೆಂಕಟಗಿರಿಯಪ್ಪನವರು ಶೀಗೇಹಳ್ಳಿಯ ಶಿವಾನಂದರ ಶಿಷ್ಯರೇ. ಹಾಗಾಗಿ ಆ ಶಿವಾನಂದರು ವೆಂಕಟಗಿರಿಯಪ್ಪನವರಿಗೆ ಒಂದು ಪತ್ರ ಬರೆದಿರ್ತಾರೆ. ಶ್ರೀಧರರು ಶೀಗೇಹಳ್ಳಿಯನ್ನು ಬಿಟ್ಟು ಹೊರಟಿದ್ದಾರೆ, ನಿಮ್ಮ ಕಡೆ ಏನಾದರೂ ಶ್ರೀಧರರು ಬಂದರೆ ನೀನು ನಿಮ್ಮ ಮನೆಗೆ ಅವರನ್ನು ಕರ್ಕೊಂಡು ಹೋಗಿ ಭಕ್ತಿಯಿಂದ ಸೇವೆ ಮಾಡು ಅಂತ ಆ ಶಿವಾನಂದ ಗುರುಗಳ ಆದೇಶ ಈ ವೆಂಕಟಗಿರಿಯಪ್ಪನವರಿಗೆ ಪತ್ರದ ಮೂಲಕ ಆಗ್ತದೆ. ಈ ವೆಂಕಟಗಿರಿಯಪ್ಪನವರು ಶ್ರೀಧರರು ಶೀಗೇಹಳ್ಳಿಗೆ ಮೊದಲ ಬಾರಿಗೆ ಬಂದಾಗ ಅವರು ಹೋಗಿ ದರ್ಶನ ಮಾಡ್ಕೊಂಡು ಬಂದವರು. ಆಮೇಲೆ ಗುರುಗಳ ಆಜ್ಞೆಯಾಗಿದೆ, ಶ್ರೀಧರರು ಇಲ್ಲೇ ಇದ್ದಾರೆ ಅಂತ ಗೊತ್ತಾಗಿ ಅವರು ಹೋಗಿ ಕಾನ್ಲೆ ಛತ್ರದಲ್ಲಿರುವಂತಹ ಶ್ರೀಧರರನ್ನು ಭೇಟಿ ಮಾಡ್ತಾರೆ. ಶ್ರೀಧರರ ಸ್ಥಿತಿಯನ್ನು ಕಂಡು ಅವರಿಗೆ ತುಂಬ ದುಃಖ ಆಗ್ತದೆ. ವಿಷಮಶೀತ ಜ್ವರದಿಂದ ಈಗೀಗ ಗುಣಮುಖರಾಗ್ತಾ ಇದ್ದಾರೆ. ವಿಷಮಶೀತ ಜ್ವರ ಅಂತಂದರೆ ಟೈಫಾಯ್ಡ್ ಜ್ವರ. ವಿಷಮಶೀತ ಜ್ವರದಿಂದ ಈಗೀಗ ಗುಣಮುಖರಾಗ್ತಾ ಇರುವವರು ಈ ಜ್ವರವನ್ನು ಈ ಭತ್ತದ ಹುಲ್ಲಿನ ಮೇಲೆ ಮಲಗಿ ಕಳೆದ್ರಲ್ಲ ಅಂತ ಅವರಿಗೆ ತುಂಬ ನೋವಾಗ್ತದೆ. ಅವ್ರು ಸೀದಾ ಹೋಗಿ ಒಂದು ದಪ್ಪ ಖಾದಿ ಶಾಲನ್ನು ತರ್ತಾರೆ. ತಂದು ಶ್ರೀಧರರಿಗೆ ಅದನ್ನು ಕೊಡ್ತಾರೆ. ಶ್ರೀಧರರು ಅದನ್ನು ಸ್ವೀಕರಿಸಿ, ನೋಡು, ಇದನ್ನು ನನ್ನ ಪ್ರಸಾದ ರೂಪವಾಗಿ ನಿನಗೇ ಕೊಡ್ತೇನೆ, ನನಗೆ ಈ ಶಾಲಿನ ಅಗತ್ಯ ಇಲ್ಲ ಅಂತ ಆ ವೆಂಕಟಗಿರಿಯಪ್ಪನವರಿಗೆ ಆ ಶಾಲನ್ನು ಹಿಂತಿರುಗಿಸಿ ಪ್ರಸಾದ ರೂಪವಾಗಿ ಕೊಟ್ಟು ಬಿಡ್ತಾರೆ. ಶ್ರೀಧರರ ವೈರಾಗ್ಯವನ್ನು ನೋಡಿ. ಹಾಗೆ ವೆಂಕಟಗಿರಿಯಪ್ಪನವರು, ನೀವು ನಮ್ಮ ಮನೆಗೆ ಬರಬೇಕು, ನಮ್ಮ ಮನೆಯಲ್ಲಿ ನಿಮ್ಮ ದೇಹ ಸ್ಥಿತಿಗೆ ಅನುಕೂಲವಾಗುವಂಥ ಎಲ್ಲ ವ್ಯವಸ್ಥೆಯನ್ನು ನಾನು ಮಾಡಿಕೊಡ್ತೇನೆ ಅಂತ ಪ್ರಾರ್ಥನೆ ಮಾಡ್ತಾರೆ. ಶ್ರೀಧರರು ಇದಕ್ಕೆ ಒಪ್ಕೊಂಡು ವೆಂಕಟಗಿರಿಯಪ್ಪನವರ ಜೊತೆಗೆ ಅವರ ಮನೆ ಕಡೆ ಹೋಗ್ತಾರೆ. ಈ ರೀತಿ ಆ ವೆಂಕಟಗಿರಿಯಪ್ಪನವರಿಗೆ ಗುರು ಅನುಗ್ರಹದ ಯೋಗ ಒದಗಿ ಬಂದಿತ್ತು. ಕಾನ್ಲೆ ಛತ್ರದಲ್ಲಿನ ಯೋಗಿ ವೆಂಕಟಗಿರಿಯಪ್ಪನವರ ಮಾತಿಗೆ ತಲೆದೂಗಿ ಅವರ ಕಾನ್ಲೆಯ ಮನೆಯೊಳಗೆ ಅಡಿ ಇಟ್ಟಿದ್ರು. ಈ ಯೋಗಿಯ ಪಾದಸ್ಪರ್ಶದಿಂದ ಸಜ್ಜನ ಶಿಷ್ಯನಾದ ಈ ವೆಂಕಟಗಿರಿಯಪ್ಪನವರ ದುಃಖವೆಲ್ಲ ನೀಗಿ ಅವರ ಬಾಳಿನ ಭಾಗ್ಯೋದಯವಾಯಿತು. ಬದುಕು ಇಹ ಪರದ ಬೆಳಕಿನಿಂದ ತುಂಬಿಕೊಂಡಿತ್ತು. ಗುರು ಸೇವೆಯ ದೊಡ್ಡ ಭಾಗ್ಯ ಶ್ರೀ ವೆಂಕಟಗಿರಿಯವರಿಗೆ ಹಾಗೂ ಅವರ ಮಕ್ಕಳಿಗೆ, ಮನೆಯವರಿಗೆ ಎಲ್ಲ ಅನಾಯಾಸವಾಗಿ ಈ ರೀತಿ ಒದಗಿ ಬಂತು. ಒಳ್ಳೆ ಭಕ್ತಿ ಭಾವದ ಸೇವೆಯನ್ನು ಮಾಡ್ತಾರೆ. ಶ್ರೀ ಶ್ರೀಧರರ ದೇಹ ಪ್ರವೃತ್ತಿಗೆ ಅನುಕೂಲವಾದ ಆಹಾರ ಮತ್ತು ವಾತಾವರಣ, ಅವರ ಅನುಷ್ಠಾನಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆಯನ್ನಿಟ್ಟು ಅವರ ದೇಹ ಸ್ಥಿತಿ, ಅವರ ಮಾನಸಿಕ ಸ್ಥಿತಿ ಹಾಗೂ ಅವರ ತಪೋಭೂಮಿಕೆ ಉತ್ತಮವಾಗಲಿಕ್ಕೆ ಎಲ್ಲ ಅನುಕೂಲವನ್ನು ಮಾಡಿಕೊಡ್ತಾರೆ. ಇದೇ ಸಂದರ್ಭದಲ್ಲಿ ಶ್ರೀಧರರ ಒಪ್ಪಿಗೆಯನ್ನು ತಗೊಂಡು ಅವರ ಆ ಜಟೆಯನ್ನು ಕೂಡ ತೆಗೆಸ್ತಾರೆ. ಹಾಗೆ ಅವರ ಮಾತಿನ ಮಧ್ಯದಲ್ಲಿ ಶೀಗೆಹಳ್ಳಿಯ ವಿಷಯ, ಶಿವಾನಂದರ ವಿಷಯ ಮತ್ತು ಶಿವಾನಂದರ ಶಿಷ್ಯರಾದ ಶ್ರೀ ಶಂಕರಾನಂದರ ವಿಷಯ ಪ್ರಸ್ತಾಪಕ್ಕೆ ಬರ್ತದೆ. ಈ ಎಲ್ಲ ವಿಷಯಗಳನ್ನು ಸವಿಸ್ತಾರವಾಗಿ ಈ ವೆಂಕಟಗಿರಿಯಪ್ಪನವರು ಶ್ರೀಧರರಿಗೆ ತಿಳಿಸಿಕೊಡ್ತಾರೆ. ಜೊತೆಗೆ ಈ ಹೊತ್ತಿಗೆ ವೆಂಕಟಗಿರಿಯಪ್ಪನವರಿಗೆ ಅವರ ಪತ್ನಿ ಕಾಲವಾಗಿ ಸ್ವಲ್ಪೇ ದಿವಸ ಆಗಿರ್ತದೆ. ಹಾಗಾಗಿ ಅದೇ ದುಃಖದಲ್ಲಿದ್ದವರು ಈಗ ಈ ಶ್ರೀಧರರು ಅವರ ಮನೆಗೆ ಬಂದ ಮೇಲೆ ಅವ್ರ ಜೊತೆ ಆತ್ಮವಿಚಾರ, ತತ್ವವಿಚಾರವನ್ನು ಜಿಜ್ಞಾಸೆ ಮಾಡ್ತಾ ಮಾಡ್ತಾ ತಮ್ಮ ಪತ್ನಿಯ ವಿಯೋಗದ ದುಃಖವನ್ನು ಕೂಡ ಈ ವೆಂಕಟಗಿರಿಯಪ್ಪನವರು ಮರೀತಾರೆ. ಮುಂದೇನಾಯಿತು ಅನ್ನೋದನ್ನು ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈ ಶ್ರೀಧರ ಚರಿತ್ರೆಯಿಂದಲೇ ಈ ವಿಷಯಗಳನ್ನು ಸಂಗ್ರಹಿಸಿದ ನಾನು ಅತ್ಯಂತ ಸಂಕ್ಷೇಪವಾಗಿ ಈ ವಿಷಯವನ್ನು ಹೇಳ್ತಾ ಇದ್ದೇನೆ. ಇನ್ನೂ ಅನೇಕ ವಿಷಯಗಳು ಈ ಶ್ರೀಧರ ಚರಿತ್ರೆಯಲ್ಲಿವೆ, ಅದನ್ನು ಆಸಕ್ತರು ನೋಡ್ಬೋದು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.
ಮಾಯೆ ಹರಿಸುವವನು, ಸಕಲರಿಗೆ ದಯವನು ತೋರುವನು, ಗುರುವರನು ಭವಸಂಹಾರಿ ಭಯ ಪರಿಹಾರಿ ಭವರೋಗ ವೈದ್ಯ ಸದ್ಗುರು ಪರಮ ಪುರುಷನ ಗುರು ಕೃಪೆಯನಗಾಯಿತು. ಸದ್ಗುರು ಮೂರ್ತಿಯು ಎನ್ನ ಹೃದಯದಿ ನೆಲೆಯಾಯಿತು, ಗುರು ಕೃಪೆಯನಗಾಯಿತು.